ಎಲ್ರಿಗೂ ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Venu Jalibenchi ರಾಯಚೂರು. ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ನಾನು ಈಗಾಗಲೇ ತಮ್ಮ ಮುಂದೆ ನನ್ನ ವಚನ ಸಂಕಲನ ಪರಮೇಶನ 101 ವಚನಗಳು ಅನ್ನುವಂಥ ಕೃತಿಯಿಂದ ಈಗಾಗಲೇ ಒಂದಿಷ್ಟು ವಚನಗಳನ್ನು ಹಂಚಿಕೊಂಡಿದ್ದೇನೆ. ತಾವು ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟು ನನ್ನ ಪ್ರೋತ್ಸಾಹಿಸಿದ್ದೀರ, ಅದಕ್ಕಾಗಿ ತುಂಬ ಧನ್ಯವಾದಗಳು ತಮಗೆ. ಈಗ ಅದೇ ಕೃತಿಯಿಂದ ಒಂದು ವಚನವನ್ನು ನಾನು ನಿಮ್ಮ ಮುಂದೆ ಓದ್ತೇನೆ. ವಚನದ ಸಂಖ್ಯೆ ಬಂದ್ಬಿಟ್ಟು 62. ವಚನದ ಸಂಖ್ಯೆ 62 ಓದ್ತೇನೆ ಅದನ್ನು. ಬಂದ ದಾರಿಯೂ ಗೊತ್ತಿಲ್ಲ, ಬಂದ ದಾರಿಯೂ ಗೊತ್ತಿಲ್ಲ, ಹೋಗುವ ದಾರಿಯೂ ಗೊತ್ತಿಲ್ಲ, ಹೋಗುವ ದಾರಿಯೂ ಗೊತ್ತಿಲ್ಲ, ಬಂದು ಹೋಗುವ ನಿಯಮವೇನಿದೆಯೋ, ಬಂದು ಹೋಗುವ ನಿಯಮವೇನಿದೆಯೋ ಅದೂ ಗೊತ್ತಿಲ್ಲ, ಅದೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಬಂದ ಮೇಲೆ, ಗೊತ್ತಿಲ್ಲದೆ ಬಂದ ಮೇಲೆ ಗೊತ್ತೂ ಗೊತ್ತಾಗದಂತೆ ಬದುಕಬೇಕು ಎಂದ ನಮ್ಮ ಪರಮೇಶ. ನೋಡಿ, ನಮಗೆ ಯಾವಾಗಲಿಂದೂ ಕೂಡ ಇರುವಂತಹ ಒಂದು ಕುತೂಹಲವಾದಂಥ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ನಮ್ಮ ಒಂದು ಹುಟ್ಟು, ಈ ನಮ್ಮ ಈ ಒಂದು ಅಸ್ತಿತ್ವ, ಅಂದರೆ ಈ ಹುಟ್ಟಿನಿಂದ ನಾವೇನೋ ಒಂದು ಅಸ್ತಿತ್ವವನ್ನು ಪಡ್ಕೊಳ್ತೀವಿ, ಈ ಅಸ್ತಿತ್ವಕ್ಕೆ ಏನು ಇರುವಂಥ ಮಹತ್ವ ಏನು, ಮತ್ತು ಈ ಅಸ್ತಿತ್ವ ಈ ಸಾವು ಅನ್ನುವಂಥ ಒಂದು ಪ್ರಕ್ರಿಯೆಯಲ್ಲಿ ಅದು ಏನಿದೆ ಅಸ್ತಿತ್ವ ಹೋಗ್ಬಿಡ್ತದೆ. ಅಂದರೆ ನಾವೆಲ್ಲರೂ ಕೂಡ ಇಲ್ಲವಾಗಿಬಿಡ್ತೀವಿ. ಈ ಭೌತಿಕ ಪ್ರಪಂಚದಿಂದ ನಾವು ನಿರ್ಗಮಿಸಿಬಿಡ್ತೀವಿ. ಹಂಗ ಅಂತಂದಮೇಲೆ ಈ ಹುಟ್ಟುವಂಥ ಒಂದು ಪ್ರಶ್ನೆ, ಈ ಹುಟ್ಟಬೇಕು ಯಾಕೆ, ಸಾಯ್ಬೇಕು ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಹುಟ್ಟಿಸುವವನು ದೇವರೇ, ಮತ್ತು ವಾಪಸ್ ನಮ್ಮನ್ನು ತಗೊಂಡು ಹೋಗ್ತಕ್ಕಂಥವನು ದೇವರೇ ಅಂತ ನಾವು ಅಂದ್ಕೊಳ್ತೀವಿ. ಹಾಗಿದ್ದಾಗ ಈ ಹುಟ್ಟು ಮತ್ತು ಸಾವು ಇವೆರಡರ ನಡುವೆ ಆ ನಿಯಮ ಏನು, ಯಾತಕ್ಕೋಸ್ಕರ ಇದು ನಿಯಮ ಇದೆ, ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದು ಗೊತ್ತಿಲ್ಲ ಅಂತಂದುಬಿಟ್ಟು ನಾವು ನಮ್ಮ ಹುಟ್ಟಿನ ಬಗ್ಗೆ ನಾವೇ ಅಸಹ್ಯ ಪಟ್ಟುಕೊಳ್ಳೋದಾಗಲಿ, ಅಥವಾ ನಾವು ಏನಾದರೂ ಹುಟ್ಟಿದವಪ್ಪ ಸಾವು ಖಚಿತ ಐತೆ ಅಂತೇಳಿ ನಮ್ಮನ್ನು ನಾವೇ ಸಾವಿಗೆ ಶರಣು ಮಾಡಿಕೊಳ್ಳೋದಾಗಲಿ, ಇವೆರಡೂ ಕೂಡ ನಿಷಿದ್ಧ. ಇವೆರಡೂ ಕೂಡ ನಿಷಿದ್ಧ. ಯಾಕೆ ನಿಷಿದ್ಧ ಅಂತಂದರೆ, ಅದರ ಹಿಂದುಗಡೆ ಏನೋ ಒಂದು ತಾತ್ಪರ್ಯವನ್ನು ಇಟ್ಟೆ ಭಗವಂತ ನಮ್ಮನ್ನು ಇಲ್ಲಿಗೆ ಕಳಿಸಿರುವಂಥದ್ದು.
There is a rule, ಒಂದು ನಿಯಮ ಇದೆ. ಆ ನಿಯಮ ಏನಿದೆ ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆ ನಿಯಮವನ್ನು ಗೊತ್ತು ಮಾಡಿಕೊಳ್ಳುವಂಥ ಒಂದು ಏನು ಒಂದು ಕ್ಯೂರಿಯಾಸಿಟಿ ಇದೆ, ಅದು ಎಲ್ಲರಲ್ಲೂ ಇರುತ್ತೆ. ಆದರೆ ನೀನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇ ಬೇಕಾಗಿಲ್ಲ. ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ದಾನೆ ನಿನಗೆ ಯಾವ ರೀತಿ ಭಗವಂತ ಜೀವನವನ್ನು, ಬದುಕನ್ನು ಕೊಟ್ಟಿದ್ದಾನೋ ಅದನ್ನು ಅದೇ ರೀತಿಯಲ್ಲಿ ಬದುಕೊಂಡು ಹೋಗೋದ್ರಲ್ಲೇ ನಿನ್ನ ಒಂದು ಏನು ಪ್ರಾವೀಣ್ಯತೆ, ನಿನ್ನ ಒಂದು ಸಮರ್ಥನೀಯತೆ ಅದರಲ್ಲಿ ಇದೆ ಅನ್ನುವಂಥ ಒಂದು ಸಂದೇಶ ಈ ವಚನದಲ್ಲಿ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾವು ಪದೇ ಪದೇ ಹೇಳ್ತೀವಿ, ನೋಡಪ್ಪ, ಈ ಯಾಕನ ಹುಟ್ಟಿದ್ವು, ನಮಗೆ ದೇವರು ಇಷ್ಟೆಲ್ಲ ಕಷ್ಟ ಕೊಟ್ಟುಬಿಟ್ಟ, ನಮಗೆ ಈ ಥರ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸು, ಹಾಗೆ ಹೀಗೆಲ್ಲ ಅಂತ ನಾವು ನಮ್ಮ ಆಪ್ತರಲ್ಲಿ, ಗೆಳೆಯರಲ್ಲಿ, ಅವ್ರ ಹತ್ರ ನಾವು ಹೇಳ್ಕೊತಿರ್ತೀವಿ. ಆದರೆ ಈ ಕಷ್ಟಗಳಾಗಿರ್ಬೋದು ಅಥವಾ ಯಾವುದೇ ಒಂದು ತೊಂದರೆ ಆಗಿರ್ಬೋದು, ಅದು ನಿಮಿತ್ತ ಮಾತ್ರ, ನಿಮಿತ್ತ ಮಾತ್ರ. ಅದಕ್ಕೆ ಒಂದಿಷ್ಟು ಕಾಲಾವಧಿ ಅಂತ ಇರ್ತದೆ, ಅಲ್ಲಿವರೆಗೆ ಅದು ಇರ್ತತೆ. ಆನಂತರ ಅದು ಯಾವ ರೀತಿ ಇದಾಗಬೇಕು, ಪರಿಷ್ಕಾರ ಆಗಬೇಕು, ಅದಕ್ಕೆ ಪರಿಷ್ಕಾರವನ್ನು ಭಗವಂತ ನಮಗೆ ಮಾಡಿಕೊಡ್ತಾನೆ, ಇಲ್ಲಂತಲ್ಲ. ಆದರೆ ನಾವು ಹುಟ್ಟಿತನ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಳೋದಾಗಲಿ ಅಥವಾ ದೇವರನ್ನು ಪ್ರಶ್ನೆ ಮಾಡೋದಾಗಲಿ ನಾವು ಮಾಡಲಿಕ್ಕೆ ಹೋಗಬಾರ್ದು. ಹೀಗಾಗಿ ಇಲ್ಲಿ ಹೇಳ್ತಕ್ಕಂಥದ್ದು, ಗೊತ್ತೂ ಗೊತ್ತಾಗದಂತೆ ಬದುಕಬೇಕು ಎಂದ ನಮ್ಮ ಪರಮೇಶ. ನಮ್ಮ ಬದುಕು ಯಾವ ರೀತಿ ಇರಬೇಕಾದ್ರೆ ಗೊತ್ತೂ ಗೊತ್ತಾಗದಂತೆ ಇರಬೇಕು. ನಾಲ್ಕು ಜನರ ಮಧ್ಯದಲ್ಲಿ ಇದ್ದುಕೊಂಡು, ನಾಲ್ಕು ಜನರ ಮಧ್ಯದಲ್ಲಿ ಬೇಕಾಗಿ ಇದ್ದುಕೊಂಡು ಅವರ ಜೊತೆ ನಾವು ಮನುಷ್ಯರಾಗಿ ಬಾಳೋದ್ರಲ್ಲಿ ನಮ್ಮ ಒಂದು ಸಾರ್ಥಕತೆ ಇದೆ ಅನ್ನುವಂಥ ಒಂದು ಸಂದೇಶ ಈ ವಚನದಲ್ಲಿ ಕೊಡುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ ಬಂಧುಗಳೇ. ಬಹುಶಃ ಇದು ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ತಿಳ್ಕೊಳ್ತೇನೆ. ಇಷ್ಟ ಆಗಿತ್ತು ಅಂದರೆ ನೀವು ಇದಕ್ಕೆ ಲೈಕ್ ಬಟನ್ ಒತ್ತೋದ್ರ ಮೂಲಕ, ಆಮೇಲೆ ಕಾಮೆಂಟ್ ಮಾಡೋದ್ರ ಮೂಲಕ, ಆಮೇಲೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೂಡ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ. ಇಲ್ಲಿಗೆ ನಾನು ಈ ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು ಬಂಧುಗಳೇ. ನಮಸ್ಕಾರ.